I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಮಹಾರಾಷ್ಟ್ರಕ್ಕೆ ಅಂಬೇಡ್ಕರ್ ಅವರ ಸೂತ್ರ ಜನಗಳ ಮತ. ನಾನು ಮಹಾರಾಷ್ಟ್ರ ಮತ್ತು ಬಾಂಬೆಯ ವಿಷಯದಲ್ಲಿ ರಾಜ್ಯಸಭೆಯಲ್ಲಿ ಮಾಡಿದ ಸಲಹೆಗಳ ಬಗ್ಗೆ ಮಹಾರಾಷ್ಟ್ರೀಯರು ಅತೃಪ್ತರಾಗಿದ್ದಾರೆಂದು ನನಗೆ ತಿಳಿದು ಬಂದಿರುವ ಸುದ್ದಿಯು ಹೇಳುತ್ತದೆ. ಬಾಂಬೆಯಲ್ಲಿ ತಮಗೆ ಬಹುಮತವೂ ದೊರಕುವುದಿಲ್ಲ ಎಂದು ಅವರು ಹೆದರಿದ್ದಾರೆ. ನೂರು ಸದಸ್ಯರಿರುವ ಸದನದಲ್ಲಿ ಶೇಕಡ ಹದಿನೈದರಷ್ಟಿರುವ ಗುಜರಾತಿಗಳು ತಮಗೆ ಎರಡರಿಂದ ನಾಲ್ಕು ಸ್ಥಾನಗಳೂ ದೊರಕುವುದಿಲ್ಲ ಎಂದು ಮನಗಂಡಿದ್ದಾರೆ. ಎರಡೂ ಸಮುದಾಯಗಳವರೂ ಅಸಹಾಯಕರಾಗಿದ್ದಾರೆ ಮತ್ತು ಚಡಪಡಿಸುತ್ತಿದ್ದಾರೆ. ಆದ್ದರಿಂದ ನಾನು ಈಗ ಮತ್ತೊಂದು ಸಲಹೆಯನ್ನು ನೀಡುತ್ತೇನೆ. ಮಹಾರಾಷ್ಟ್ರ ರಾಜ್ಯವು ಎರಡು ಭಾಗಗಳಾಗಿ ವಿಭಜಿಸಲ್ಪಡಬೇಕು. ಇವುಗಳಲ್ಲಿ ಒಂದು ಗ್ರೇಟರ್ ಬಾಂಬೆ, ಥಾಣೆ ಜಿಲ್ಲೆ, ಕೊಲಾಬಾ, ರತ್ನಾಗಿರಿ, ಕೊಲ್ಲಾಪುರ, ಸೂರತ್, ಬೆಳಗಾವಿ ಮತ್ತು ಕಾರವಾರ ಜಿಲ್ಲೆಗಳಲ್ಲಿನ ಮರಾಠಿ ಮಾತನಾಡುವ ಭಾಗಗಳು ಇವುಗಳನ್ನು ಒಳಗೊಂಡಿರಬೇಕು. ಸಹ್ಯಾದ್ರಿ ಬೆಟ್ಟದ ಸಾಲು ಗಡಿರೇಖೆಯಾಗಬೇಕು. ಈ ರೀತಿ ವಿಭಜನೆ ಮಾಡುವುದರಿಂದ ಆಗುವ ಲಾಭಗಳು: ಒಂದು, ಬಾಂಬೆ ಮತ್ತು ಬಾಂಬೆಯ ಉತ್ತರ ಪ್ರದೇಶಗಳಲ್ಲಿ ಮಹಾರಾಷ್ಟ್ರೀಯರೇ ಅಧಿಕ ಸಂಖ್ಯೆಯಲ್ಲಿ ಇರುತ್ತಾರೆ. ಎರಡು, ಅದೊಂದು ಪ್ರತ್ಯೇಕವಾದ ಸಾಂಸ್ಕೃತಿಕ ಘಟಕವಾಗುತ್ತದೆ. ಮೂರು, ಅದೊಂದು ಪ್ರತ್ಯೇಕ ಭಾಷಾ ಘಟಕವೂ ಆಗುತ್ತದೆ. ಇನ್ನು ಐದನೆಯದು, ಅದರ ಒಟ್ಟು ವಿಸ್ತೀರ್ಣ ಹತ್ತೊಂಬತ್ತು ಸಾವಿರದ ಎಂಟುನೂರು ಚದರ ಮೈಲಿಗಳಿದ್ದು ಅಲ್ಲಿನ ಜನಸಂಖ್ಯೆಯು ಒಂಬತ್ತು ಲಕ್ಷ ಅರವತ್ತೇಳು ಸಾವಿರದ ನಾಲ್ನೂರ ಹದಿಮೂರು ಇರುತ್ತದೆ. ಹಾಗಿದ್ದಾಗ ಇದು ಸಾಕಷ್ಟು ವಿಶಾಲವಾದ ರಾಜ್ಯವೇ ಆಗುತ್ತದೆ. ಸಂಯುಕ್ತ ಮಹಾರಾಷ್ಟ್ರಕ್ಕಾಗಿ ಬ್ರಾಹ್ಮಣರು ಯಾಕೆ ಒತ್ತಾಯ ಮಾಡುತ್ತಿದ್ದಾರೆ ಎಂಬುದು ನನಗೆ ತಿಳಿಯುತ್ತಿಲ್ಲ. ಅಲ್ಲಿಯೂ ಸಹ ಇಬ್ಬರು ವಿರೋಧಿಗಳು ಅಧಿಕಾರಕ್ಕಾಗಿ ಕಾಯುತ್ತಿದ್ದಾರೆ. ಶ್ರೀ ಬಿ ಎಸ್ ಹಿರೇ ಅವರು ಮತ್ತು ಶ್ರೀ ರಾಮರಾವ್ ಎಂ ದೇಶ್ಮುಖ್ ಅವರು. ಡಾಕ್ಟರ್ ಪಂಜಾಬರಾವ್ ದೇಶ್ಮುಖ್ ಅವರು ತಮ್ಮದೇ ಆದ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಸಂಕಷ್ಟಗಳನ್ನು ತಂದೊಡ್ಡುವ ಇನ್ನೊಂದು ಅಂಶವೂ ಇದೆ. ಅದೆಂದರೆ ಎರಡನೆಯ ವಿಭಾಗಕ್ಕೆ ರಾಜಧಾನಿ ಯಾವುದು ಆಗಬೇಕು ಎಂಬುದು. ದಖ್ಖಣ್ಣಿನ ಬ್ರಾಹ್ಮಣರಿಗೆ ಪುನಾ ಬೇಕಾಗಿದ್ದರೆ ಮಧ್ಯಪ್ರದೇಶದ ಬ್ರಾಹ್ಮಣರು ತಮಗೆ ನಾಗಪುರವೇ ರಾಜಧಾನಿಯಾಗಬೇಕೆಂದು ಹೇಳುತ್ತಾರೆ. ಶಾಸಕಾಂಗದ ಸಭೆಯು ಇವೆರಡೂ ಸ್ಥಳಗಳಲ್ಲಿ ಸಮಾವೇಶಗೊಳ್ಳುವಂತೆ ಮಾಡಬೇಕೆಂದು ಇನ್ನೂ ಕೆಲವರು ಸಲಹೆಯನ್ನು ನೀಡುತ್ತಾರೆ. <laughs> ನಾನು ಈ ಮೂರೂ ಸಲಹೆಗಳನ್ನು ಖಂಡಿಸುತ್ತೇನೆ. ಸಂಯುಕ್ತ ಮಹಾರಾಷ್ಟ್ರದ ಹೆಸರಿನಲ್ಲಿ ನಾವು ಪೇಶ್ವೆಗಳನ್ನು ಮತ್ತೆ ಬರಮಾಡಿಕೊಳ್ಳುತ್ತಿಲ್ಲ ಎಂಬುದು ನನಗೆ ನಿಶ್ಚಯವಾಗಿದೆ. ಸಂಯುಕ್ತ ಮಹಾರಾಷ್ಟ್ರದ ರಾಜಧಾನಿಯು ಔರಂಗಾಬಾದ್ ಆಗಿರಬೇಕೆಂದು ನಾನು ಸಲಹೆಯನ್ನು ನೀಡುತ್ತೇನೆ. ಮುಸ್ಲಿಮರು ನಾಶ ಮಾಡುವ ತನಕ ಮಹಾರಾಷ್ಟ್ರದ ರಾಜಧಾನಿಯಾಗಿದ್ದ ದೌಲತಾಬಾದ್ ಪಕ್ಕದಲ್ಲಿಯೇ ಇದೆ. ಅದರ ವಾತಾವರಣವೂ ಹಿತಕರವಾಗಿದೆ. ಆ ಸಮಸ್ಯೆಗೆ ಪರಿಹಾರವನ್ನು ಕೂಡಲೇ ಕಂಡುಹಿಡಿಯಬೇಕು. ಕಾಂಗ್ರೆಸ್ಸಿನ ಹೈಕಮಾಂಡ್ ಏನೇ ಹೇಳಲಿ, ಗುಜರಾತಿಗಳು ಮಹಾರಾಷ್ಟ್ರೀಯ ಅಭ್ಯರ್ಥಿಗೆ ಹಾಗೂ ಮಹಾರಾಷ್ಟ್ರೀಯನ್ನರು ಗುಜರಾತಿ ಅಭ್ಯರ್ಥಿಗೆ ಮತ ಹಾಕುವ ಸಂಭಾವ್ಯತೆಯು ಬಹಳ ಕಡಿಮೆ ಇರುತ್ತದೆ.